ಚುನಾವಣೆ ಮುಗಿದ ನಂತರ ಕರ್ನಾಟಕದ ಸರ್ಕಾರ ಉರುಳುತ್ತೆ ಅಂತ ಏಕನಾಥ್ ಶಿಂದೆರವರು ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಈ ಹೇಳಿಕೆ ಕೊಡ್ತಾ ಇದ್ದ ಹಾಗೆ ಗರಂ ಆದಂತಹ DCM DKಶಿ ಅವರು ಅವರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಶಿವಸೇನೆ ಮತ್ತು NCP, BJP ಇವೆಲ್ಲ ಏನು ಒಟ್ಟಿಗೆ ಕೆಲಸ ಮಾಡಿ ಮತ್ತೆ ಛಿದ್ರ ಆಗೋದ್ವು, ಹೀಗೆ ನಮ್ಮ ಸರ್ಕಾರ ಆಗೋದಿಲ್ಲ ಅನ್ನುವಂತಹ ತಿರುಗೇಟನ್ನ ಕೊಟ್ಟಿದ್ದಾರೆ. ಜೊತೆಗೆ ನಿಮ್ಮ ಸರ್ಕಾರವೇ ಇದೀಗ ಉರುಳು ಹೋಗುತ್ತೆ, ಹುಷಾರ್ ಅನ್ನುವಂತಹ ಎಚ್ಚರಿಕೆ ಮಾತುಗಳನ್ನಾಡಿದ್ದಾರೆ DKಶಿ ಅವರು. ಮಹಾರಾಷ್ಟ್ರದಲ್ಲಿ ನಡೆದಂತಹ ಕಮಲ ಕಾರ್ಯಾಚರಣೆ ರೀತಿಯಲ್ಲಿ ಲೋಕಸಭಾ ಚುನಾವಣೆ ಬಳಿಕ ಕರ್ನಾಟಕದಲ್ಲೂ ಕೂಡ ಆಪರೇಷನ್ ನಡೆಯಲಿದೆ, ಕಾಂಗ್ರೆಸ್ ಸರ್ಕಾರ ಪತನವಾಗುತ್ತೆ ಅಂತ ಮಹಾರಾಷ್ಟ್ರ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಅವರು ಮಾತನಾಡಿದ್ರು. ಇನ್ನು ಇವರನ್ನ, ಶಿಂದೆ ಅವರನ್ನ DKಶಿ ಅವರು ಶಕುನಿಗೆ ಹೋಲಿಸಿ ಮಾತನಾಡಿದ್ದಾರೆ. ಶಿಂದೆ ಭ್ರಮೆಯಲ್ಲಿದ್ದಾರೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರತಿಕ್ರಿಯಿಸಿದ್ದಾರೆ. ಉಪಮುಖ್ಯಮಂತ್ರಿ dk Shhivakumar ಅವರ ಶಿಂದೆ ಹೇಳಿಕೆಯಂತೆ ಲೋಕಸಭೆ ಚುನಾವಣೆ ಬಳಿಕ ಸರ್ಕಾರ ಪತನೆ ಆಗತ್ತೆ, ಆದ್ರೆ ಅದು ಕರ್ನಾಟಕದ ಸರ್ಕಾರವಲ್ಲ, ಮಹಾರಾಷ್ಟ್ರ ಸರ್ಕಾರ ಬಿದ್ದು ಹೋಗುತ್ತೆ ಅಂತ ಹೇಳಿದ್ದಾರೆ. ಸರ್ಕಾರ ಬಿದ್ದು ಹೋಗುತ್ತೆ, ನೋಡ್ತಾ ಇರಿ, ಲೋಕಸಭಾ ಚುನಾವಣೆ ಬಳಿಕ ಇವ್ರ ಬಂಡವಾಳ ಗೊತ್ತಾಗುತ್ತೆ. ಮಹಾರಾಷ್ಟ್ರದಲ್ಲಿ ಬಿಜೆಪಿ ಜೊತೆ ಕೈ ಜೋಡಿಸಿದ್ದ ಶಿವಸೇನಾ ಮತ್ತು ಎನ್ಸಿಪಿ ಬಂಡಾಯ ಶಾಸಕರು ವಾಪಸ್ ಅವರವರ ಪಕ್ಷಗಳಿಗೆ ತೆರಳಲಿದ್ದಾರೆ. ಕಾಂಗ್ರೆಸ್, ಎನ್ಸಿಪಿ ಮತ್ತು ಮೂಲ ಶಿವಸೇನಾ ಪಕ್ಷ ಮೈತ್ರಿ ಮಾಡಿಕೊಂಡು ಸರ್ಕಾರ ರಚಿಸಲಿದೆ ಅಂತ dk Shhivakumar ಭವಿಷ್ಯ ನುಡಿದಿದ್ದಾರೆ. ಕೊಟ್ಟ ಮಾತಿನಂತೆ ಬಾಗಲಕೋಟೆ ಯುವತಿಗೆ ಪ್ರಧಾನಿ ಮೋದಿ ಅವರು ಪತ್ರವೊಂದನ್ನ ಬರೆದಿದ್ದಾರಂತೆ. ಅಸಲಿಗೆ ಅವರು ಬಾಗಲಕೋಟೆಯಲ್ಲಿ ಸಮಾವೇಶಕ್ಕೆ ಅಂತ ಬಂದಾಗ ಓರ್ವ ಮಹಿಳೆಯ ಕೈಯಲ್ಲಿದ್ದಂತಹ ಸ್ಕೆಚ್ ಅನ್ನ ನೋಡಿ ಅದನ್ನ ತುಂಬಾ ಮೆಚ್ಕೊಂಡಿದ್ರು ಪ್ರಧಾನಿಗಳು. ಅಲ್ಲದೆ ಆಕೆಗೆ ಪತ್ರ ಸಹ ಬರೆಯೋದಾಗಿ ಹೇಳಿದ್ರು. ಇದೀಗ ಅವರ ಮಾತನ್ನ ಉಳಿಸ್ಕೊಂಡಿದ್ದಾರೆ. ಪ್ರಧಾನಿ ಮೋದಿ ಮತ್ತು ತಾಯಿಯ ಸ್ನೇಹ ನೀಡಿದ್ದ ಬಾಗಲಕೋಟೆಯ ಯುವತಿ ನಾಗರತ್ನ ಮೇಟಿಗೆ ಕೊಟ್ಟ ಮಾತಿನಂತೆ ಮೋದಿ ಇದೀಗ ಪತ್ರವನ್ನ ಬರೆದಿದ್ದಾರೆ. ಏಪ್ರಿಲ್ 29ರಂದು ಲೋಕಸಭಾ ಚುನಾವಣೆ ಹಿನ್ನೆಲೆ ಬಾಗಲಕೋಟೆಗೆ ಆಗಮಿಸಿದ್ದಾಗ ಯುವತಿಯ ಸ್ಕೆಚ್ ಪ್ರಧಾನಿ ಮೋದಿಯ ಗಮನ ಸೆಳೆದಿತ್ತು. ತಾನು ಚಿತ್ರಿಸಿದ್ದ ಸ್ಕೆಚ್ ಹಿಡಿದು ಯುವತಿಯ ವೇದಿಕೆ ಮುಂಭಾಗದಲ್ಲಿ ನಿಂತಿದ್ದಳು. ತಾಯಿಯ ಫೋಟೋ ಫ್ರೇಮ್ ನೋಡಿ ಎಸ್ಪಿಜಿ ಸಿಬ್ಬಂದಿಗೆ ಹೇಳಿ ಮೋದಿ ಅದನ್ನ ತರಿಸ್ಕೊಂಡಿದ್ರು. ಅದರಲ್ಲಿ ನಿನ್ನ ಹೆಸರು ವಿಳಾಸ ಬರೆದು ಕೊಡು, ನಾನು ಪತ್ರ ಕಳಿಸ್ತೇನೆ ಅಂತ ಮೋದಿ ಹೇಳಿದ್ರು. ಅದೇ ರೀತಿಯಾಗಿ ಯುವತಿಗೆ ಕೊಟ್ಟ ಮಾತಿನಂತೆ ಮೇ 5ರಂದು ಪತ್ರ ಬರೆದಿದ್ದು ಪೋಸ್ಟ್ ಮೂಲಕ ಯುವತಿಗೆ ಪತ್ರ ಬಂದು ತಲುಪಿದೆ. ಬೇಸಿಗೆ ಅಂದ್ರೆ ಎಲ್ಲರೂ ಕೂಡ ಕಾಯ್ತಾ ಕುಳಿತುಕೊಳ್ಳೋದು ಹಣ್ಣುಗಳ ರಾಜ ಮಾವಿನಕಾಯಿಗೋಸ್ಕರ. ಈ ಮಾವಿನ ಹಣ್ಣನ್ನ ತಿನ್ನೋದಿಕ್ಕೆ ಅಂತ ಇಡೀ ವರ್ಷ ಕಾಯ್ಬೇಕು. ಯಾಕಂದ್ರೆ ಇದು ಸೀಸನಲ್ ಫ್ರೂಟ್, ಆ ಸೀಸನ್ ಅಲ್ಲಿ ಮಾತ್ರ ಸಿಕ್ಕತ್ತೆ. ಆದ್ರೆ ಈ ಬಾರಿ ಪ್ರತಿ ವರ್ಷಕ್ಕೆ ಹೋಲಿಸಿದರೆ ನಮ್ಮ ರಾಜ್ಯದಲ್ಲಿ ಮಾತ್ರವಲ್ಲದೆ ಇಡೀ ದೇಶದಲ್ಲಿ ಮಾವಿನ ಬೆಳೆಗೆ ತುಂಬಾನೇ ಹೊಡೆತ ಬಿದ್ದಿದೆ. ನಮ್ಮ ರಾಜ್ಯದಲ್ಲಿ ನೋಡೋದಾದ್ರೆ ಕೇವಲ ರಾಮನಗರ ಒಂದರಲ್ಲಿಯೇ ಸುಮಾರು 400 ಕೋಟಿಗೂ ಅಧಿಕ ರೂಪಾಯಿ ನಷ್ಟ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಮಾವಿನ ಬೆಳೆ ಬೆಳೆದಂತಹ ರೈತರಿಗೆ 400 ಕೋಟಿ ಮೌಲ್ಯದ ಮಾವು ನಷ್ಟವಾಗಿದೆ ಅಂತ ಹೇಳಲಾಗ್ತಾ ಇದೆ. ಭೀಕರ ಬರಗಾಲದಿಂದ ಹಣ್ಣುಗಳ ರಾಜ ಎನಿಸಿಕೊಂಡಿದ್ದ ಮಾವು ಬೆಳೆ ಸಂಪೂರ್ಣ ನೆಲಕಚ್ಚಿದೆ. ರೈತರಿಗೆ ಸಂಕಷ್ಟ ಎದುರಾಗಿದೆ. ಜಿಲ್ಲೆಯಲ್ಲಿ ಬರೋಬ್ಬರಿ 400 ಕೋಟಿ ರೂಪಾಯಿ ಮೌಲ್ಯದ ಬೆಳೆ ನಾಶವಾಗಿದೆ. ಇತ್ತ ಹಾಕಿದ ಬಂಡವಾಳವೂ ಇಲ್ಲದೆ ಹತ್ತಾರು ವರ್ಷಗಳಿಂದ ಬೆಳೆದಿದ್ದ ಮರಗಳು ಉಳಿಯದೆ ರೈತರ ಬದುಕು ಬರಡಾಗಿ ಹೋಗಿದೆ. ಇನ್ನು ರೇಷ್ಮೆ ನಗರಿ ಅಂತಾನೆ ಬಿರುದು ಪಡೆದುಕೊಂಡಿದ್ದ ರಾಮನಗರ ಹಣ್ಣಿನ ರಾಜ ಮಾವು ಬೆಳೆಯೋದ್ರಲ್ಲೂ ಕೂಡ ಹೆಸರು ಮಾಡಿದೆ. ರಾಜ್ಯದಲ್ಲಿ ಮಾವಿನ ಸೀಸನ್ ಶುರುವಾಗಿರೋದು ಇಲ್ಲಿಂದಾನೆ ಅಂತ ಹೇಳಲಾಗುತ್ತೆ. ಅತ್ಯಂತ ಉತ್ಕೃಷ್ಟ ಹಾಗೂ ವಿವಿಧ ತಳಿಯ ಮಾವನ್ನ ವಿದೇಶಕ್ಕೆ ರಫ್ತು ಮಾಡುವ ಇತಿಹಾಸ ಈ ಜಿಲ್ಲೆಗಿದೆ. ಈ ಬಾರಿ ಮಾವು ಬೆಳೆದು ಇತಿಹಾಸದಲ್ಲೇ ಕಂಡು ಕೇಳರಿಯದ ಬರದಿಂದ ಮಾವು ಬೆಳೆ ನೆಲಕಚ್ಚಿದೆ. ಸೀಸನ್ನಲ್ಲಿ ಸುಮಾರು 2,50,000 ಮೆಟ್ರಿಕ್ ಟನ್ನಷ್ಟು ಮಾವು ಉತ್ಪಾದನೆ ಆಗ್ತಾ ಇತ್ತು. ಮಾವು ಈ ಬಾರಿ ಕೆಲವೇ ಕೆಲವು ಟನ್ಗಳಿಗೆ ಮಾತ್ರ ಸೀಮಿತವಾಗಿ ಉಳಿದುಕೊಂಡಿದೆ. ಮಾವು ಬೆಳೆದ ರೈತರ ಲೆಕ್ಕಾಚಾರ ಸಂಪೂರ್ಣವಾಗಿ ಉಲ್ಟಾ ಆಗಿದ್ದು ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ.